ದೇವರ ಮಕ್ಕಳು ಯಾರು? Praise the Lord. ದೇವರ ಮಕ್ಕಳು ಯಾರು? ಇದಕ್ಕೆ ಸಂಬಂಧಪಟ್ಟ ಕಾರ್ಯಗಳನ್ನು ಇಂದು ನಾವು ನೋಡೋಣ. ಮೊದಲಾಗಿ ಹಳೆ ಒಡಂಬಡಿಕೆಯಲ್ಲಿ ಇದನ್ನು ಕುರಿತಿರುವ ಒಂದು ಪ್ರವಾದನೆ ಯೆರೆಮೀಯ ಕಾಲದಲ್ಲಿ ಹೇಳಲ್ಪಟ್ಟಿದೆ. ಯೆರೆಮೀಯ ಪುಸ್ತಕ 11ನೇ ಅಧ್ಯಾಯದಲ್ಲಿ 1ರಿಂದ 3 ವಾಕ್ಯವರೆಗೆ ನೀವು ಓದಿದ್ರೆ ಅಲ್ಲಿ ಹೀಗೆ ಬರುತ್ತೆ.
ಕರ್ತನು ಯೆರೆಮೀಯನಿಗೆ ದಯಪಾಲಿಸಿದ ವಾಕ್ಯ: ಈ ನಿಬಂಧನ ವಚನಗಳನ್ನು ಕೇಳಿ ಯೆಹೂದ್ಯರಿಗೂ ಯೆರೂಸಲೇಮಿನ ನಿವಾಸಿಗಳಿಗೂ ಹೀಗೆ ಸಾರಿರಿ: ಕಬ್ಬಿಣ ಕರಗಿಸುವ ಕುಲುಮೆಯೋಪಾದಿಯಲ್ಲಿದ್ದ ಐಗುಪ್ತ ದೇಶದಿಂದ ನಿಮ್ಮ ಪಿತೃಗಳನ್ನು ಬರಮಾಡಿದಾಗ ನೀವು ನನ್ನ ಮಾತನ್ನು ಕೇಳಿ ನಾನು ನಿಮಗೆ ಆಜ್ಞಾಪಿಸಿರುವ ಈ ವಿಧಿಗಳನ್ನೆಲ್ಲ ಕೈಕೊಂಡರೆ ನೀವು ನನ್ನ ಪ್ರಜೆಯಾಗುವಿರಿ, ನಾನು ನಿಮ್ಮ ದೇವರಾಗಿದ್ದು.
ಇದನ್ನ ಯೆರೆಮೀಯ ಕಾಲದಲ್ಲಿ ಇಸ್ರಾಯೇಲ್ ಜನರಾಗಿರುವ ದೇವರ ಆದುಕೊಂಡ ಜನರಿಗೆ, ಈ ಲೋಕದಲ್ಲಿ ಮನುಷ್ಯ ರೀತಿಯಲ್ಲಿ ಹುಟ್ಟಿ ಜನಿಸಿದ ಜನರಾಗಿರುವವರನ್ನ ತನಕ್ಕೆಂತೇಳಿ ತನ್ನ ಜನರಾಗಿ ತಾನು ಅವರಿಗೆ ತಂದೆಯು ಮಕ್ಕಳೆಂಬ ಸಂಬಂಧದಲ್ಲಿ ಇರಬೇಕೆಂಬುದಕ್ಕೋಸ್ಕರವಾಗಿ ಕರೆಯಲ್ಪಟ್ಟ ಇಸ್ರಾಯೇಲ್ ಜನರಿಗೆ ಏನ್ ಹೇಳ್ತಾರೆ ಅಂದ್ರೆ, ಮೂರನೇ ವಾಕ್ಯದಲ್ಲಿ ಹೇಳ್ತದೆ, ನನ್ನ ಶಬ್ದವನ್ನು ಕೇಳಿ,
ನೀವು ನನ್ನ ಮಾತನ್ನು ಕೇಳಿ ನಾನು ನಿಮಗೆ,
ಅಂದ್ರೆ ನನ್ನ ವಾಕ್ಯಕ್ಕೆ, ನನ್ನ ಶಬ್ದಕ್ಕೆ ನೀವು ಕಿವಿ ಕೊಟ್ಟು
ನಾನು ನಿಮಗೆ ಆಜ್ಞಾಪಿಸಿರುವ
ನಾನು ನಿಮಗೆ ಆಜ್ಞಾಪಿಸಿರುವುದನ್ನು, ಈ ವಿಧಿಗಳನ್ನೆಲ್ಲ ಕೈಕೊಂಡ್ರೆ ನೀವು ನನ್ನ ಪ್ರಜೆಗಳು ಅಥವಾ ನನ್ನ ಮಕ್ಕಳು.
ಈ ವಿಧಿಗಳನ್ನೆಲ್ಲ ಕೈಕೊಂಡರೆ ನೀವು ನನ್ನ ಪ್ರಜೆಯಾಗಿರುವಿರಿ.
ಅಂದ್ರೆ ದೇವರ ಆಜ್ಞಾಪಿಸುವ ನಿಯಮಗಳನ್ನು, ಉಪದೇಶಗಳನ್ನು ಕೈಕೊಂಡು ಯಾರು ನಡೀತಾರೋ ಅವರೇ ದೇವರ ಮಕ್ಕಳು ಅಂತ. ಅಲ್ಲೇಲೂಯಾ, ಅಲ್ಲೇಲೂಯಾ. ಈ ಕೊನೆ ಕಾಲದಲ್ಲಿ ದೇವರ ಮಕ್ಕಳು, ದೇವರ ಮಕ್ಕಳು ಅಂತೇಳಿ ತುಂಬಾ ಜನ ಹೇಳ್ತಾರಲ್ಲ, ನಾವೆಲ್ಲ ದೇವರ ಮಕ್ಕಳು, ನೀವೆಲ್ಲ ದೇವರ ಮಕ್ಕಳು. ಹಾಗಾದ್ರೆ ಸತ್ಯವೇದ ಏನ್ ಹೇಳ್ತದೆ? ಹಂಗೆ ಹೇಳಿದ್ರೆ ಅವ್ರು ದೇವರ ಮಕ್ಕಳು ಅಂತ ಹೇಳುತ್ತೋ, ಅಥವಾ ದೇವರು ಹೇಳಿದ ಆಜ್ಞೆ ಪ್ರಕಾರವಾಗಿ ನಡೆಯುವಂಥವ್ರು ದೇವರ ಮಕ್ಕಳು ಅಂತ ಹೇಳುತ್ತೋ ಎಂಬುದಾಗಿ ನೋಡಿದ್ರೆ, ದೇವರ ಆಜ್ಞೆ ಪ್ರಕಾರ ನಡೆಯುವವ್ರನ್ನ ದೇವರ ಮಕ್ಕಳು ಅಂತ ಹೇಳಿದ್ರು.
Praise the Lord. Hallelujah. ಹಾಗಾದ್ರೆ ದೇವರ ಆಜ್ಞೆ ಮೀರಿ ನಡೆದ್ರೆ ಅವ್ರು ಯಾರಾಗಲ್ಲ, ದೇವರ ಮಕ್ಕಳಾಗಲ್ಲ. ಕೊನೆ ಕಾಲದಲ್ಲಿ ದೇವರಿಗೆ ಮನುಷ್ಯರಾಗಿರುವ ನಮಗಿರುವ ಸಂಬಂಧವನ್ನ ಸೈತಾನ್ ಕೆಡಿಸಲಿಕ್ಕೆ ಮೊದಲನೇದಾಗಿ ಉಪಯೋಗ ಮಾರ್ಗ ಏನು ಗೊತ್ತಾ? ದೇವರ ವಾಕ್ಯ ಉಪದೇಶವನ್ನು ಕೇಳಬೇಡ ಅಂತ. ಹಲ್ಲೆಲೂಯಾ. ದೇವರ ಆಜ್ಞೆಗಳನ್ನ ಕೇಳಿ ಅದರಂತೆ ನೀನು ನಡಿಬೇಡ. ಇದರ ರಹಸ್ಯವು ಹಿಂದೆ ಏನಿದೆ ಅಂದ್ರೆ, ಹಾಗೆ ನಡೆಯುವಾಗ ಅವರು ದೇವರ ಹೆಸರನ್ನು ಹೇಳ್ತಾರೆ, ದೇವರ ನನ್ನ ತಂದೆ ದೇವರು ಎಂಬುದಾಗಿ ಹೇಳಿಕೊತಾರೆ, ಆದ್ರೆ ಅವರಿಗೆ ಅವರು ದೇವರಾಗಿರಲ್ಲ. ಇದೇ ಅವರ ಸೀಕ್ರೆಟ್. ಯೆರೆಮೀಯ ಪ್ರವಾದಿ ಏನ್ ಹೇಳ್ತಾರೆ ಅಂದ್ರೆ, ಓದಿ ನೋಡಿ.
ನೀವು ನನ್ನ ಮಾತನ್ನು ಕೇಳಿ,
ನೀವು ನನ್ನ ಮಾತನ್ನು ಕೇಳಿ
ನಾನು ನಿಮಗೆ ಆಜ್ಞಾಪಿಸಿರುವ
ನಾನು ನಿಮಗೆ ಆಜ್ಞಾಪಿಸಿರುವ ಈ ವಿಧಿಗಳನ್ನೆಲ್ಲ, ಅಂದ್ರೆ ಈ ನಿಯಮಗಳನ್ನೆಲ್ಲ, ಉಪದೇಶಗಳು, ವಿಧಿ ವಿಧಿ ಅಂತ ಹೇಳಿದ್ರೆ ನಿಯಮ, ಆಜ್ಞೆ ಎಂಬುದಾಗಿ.
ಈ ವಿಧಿಗಳನ್ನೆಲ್ಲ ಕೈಕೊಂಡರೆ
ಆದರೆ ಇವುಗಳನ್ನು ಕೈಕೊಳ್ಳದಿದ್ದರೆ
ಕೈಕೊಂಡರೆ
ನೀವು ನನ್ನ ಮಕ್ಕಳಾಗಲ್ಲ, ಆದರೆ ನೀವು ಕೈಕೊಂಡ್ರೆ ನನ್ನ ಮಕ್ಕಳು.
ನನ್ನ ಮಕ್ಕಳು.
ಆಗ ಯೆರೆಮೀಯ ಕಾಲದಲ್ಲಿ ಇಸ್ರಾಯೇಲ್ ಜನರು ಏನ್ ಮಾಡ್ತಾರೆ? ದೇವರ ಆಜ್ಞೆಗಳನ್ನ ಕೈಕೊಂಡು ನಡೀತಾ ಇಲ್ಲ. ದೇವರ ಮಕ್ಕಳು ಅಂತ ಹೇಳ್ತಾರೆ, ದೇವರು ನಮಗೆ ಇಷ್ಟು ಉಪಕಾರ ಮಾಡಿದಾರೆ, ಅಷ್ಟು ಉಪಕಾರ ಮಾಡಿದಾರೆ ಅಂತ ಹೇಳ್ತಾರೆ, ಆದ್ರೆ ದೇವರ ಆಜ್ಞೆಯಂತೆ ನಡೆಯಲ್ಲ. ಹಾಗಾದ್ರೆ ಸತ್ಯವೇದ ಇದನ್ನು ಹೇಳ್ತದೆ, ಕಡೆಯ ದಿನಗಳಲ್ಲಿ ನಡಿಬುವವರು ಯಾರು, ನಡೆದವರು ಯಾರು ಎಂಬುದನ್ನ ತೋರಿಸ್ತೇನೆ. ಹಲ್ಲೆಲೂಯಾ. ಯೇಸು ಏನ್ ಮಾಡ್ತಾರಮ್ಮ? ನಡೆಯುವವರು ಯಾರು, ನಡೆಯದವರು ಯಾರು ಎಂಬುದನ್ನ ನಾನು ತೋರಿಸ್ತೀನಿ. ನನ್ನ ಮಾತನ್ನು ಕೇಳಿ ಬಂಡೆ ಮೇಲೆ ಆಳವಾಗಿ ಅಗೆದು ಅಸ್ತಿವಾರವನ್ನು ಹಾಕಿ ಮನೆ ಕಟ್ಟಿದ ಬುದ್ಧಿಯುಳ್ಳ ಮನುಷ್ಯನಿಗೆ ಸಮಾನ. ನಾನು ತೋರಿಸ್ತೀನಿ. ಇದನ್ನ ಯೇಸು ಸ್ವಾಮಿ ಹೇಳುವಾಗ ನನ್ನ ಮಕ್ಕಳು ಯಾರೆಂಬುದನ್ನ, ನನ್ನ ಆಜ್ಞೆ ಪ್ರಕಾರ ನಡೆಯುವರು ಯಾರೆಂಬುದನ್ನ ತೋರಿಸ್ತೀನಿ. ಆದರೆ ದೇವರು ಏನ್ ಹೇಳ್ತಾರೆ ಅಂದ್ರೆ, ನೀವು ಓದ್ ನೋಡಿ, ಹೊಸ ಒಡಂಬಡಿಕೆ ಏನ್ ಹೇಳ್ತದೆ, 6ನೇ ಅಧ್ಯಾಯ, ಲೂಕನ ಬರೆದ ಸುವಾರ್ತೆ 6ನೇ ಅಧ್ಯಾಯದಲ್ಲಿ ಓದಿ ನೋಡ್ರಿ.
ನನ್ನ ಮಾತುಗಳನ್ನು ಕೇಳಿ ಅವುಗಳಂತೆ ನಡೆಯುವವನು
ನನ್ನ ಮಾತುಗಳನ್ನು ಕೇಳಿ ಅವುಗಳಂತೆ ನಡೆಯುವವನು.
ಯಾರಿಗೆ ಸಮಾನನೆಂಬುದನ್ನು ನಿಮಗೆ ತೋರಿಸುತ್ತೇನೆ.
ಈಗ ಯೇಸು ಸ್ವಾಮಿ ಹೇಳ್ತಾರೆ, ನನ್ನ ಮಾತನ್ನು ಕೇಳಿ.
ನನ್ನ ಆಜ್ಞೆಗಳನ್ನು ಕೇಳಿ, ನನ್ನ ಉಪದೇಶವನ್ನು ಕೇಳಿ, ನನ್ನ ವಾಕ್ಯವನ್ನು ಕೇಳಿ, ಯಾರು ಬಂಡೆ ಮೇಲೆ ಅಗಿದು ಆಳವಾಗಿ ಅಗಿದು ಮನೆ ಕಟ್ತಾರೆ ನೋಡಿ, ಅವನಿಗೆ ಸಮಾನ.
Amen. Hallelujah.
Hallelujah. ಹಾಗಾದ್ರೆ ಈ ದಿನಗಳಲ್ಲಿ ಸೈತಾನ್ ಏನ್ ಹೇಳ್ತಾರಂದ್ರೆ, ನೀವು ಆತನ ಆಜ್ಞೆಯಂತೆ ನಡಿಬೇಡ್ರಿ. ಹಾಗೆ ನಡೆದ್ರೆ ಈ ಭೂಮಿಯಲ್ಲಿ ನಿಮಗೆ ಅವ್ರ ಮುಂದೆ ಹಿಂಗಿರಕ್ಕಾಗಲ್ಲ, ಇವ್ರ ಮುಂದೆ ಹಿಂಗಿರಕ್ಕಾಗಲ್ಲ, ಅವ್ರ ಹಂಗೆ ಆಗಕ್ಕಾಗಲ್ಲ, ಇವ್ರ ಮುಂದೆ ಇವ್ರ ಹಂಗೆ ಆಗಕ್ಕಾಗಲ್ಲ. ಇದೆಲ್ಲ ಹೇಳೋದು ಯಾರು? ಈ ಕೊನೆ ಕಾಲದಲ್ಲಿ ಇದನ್ನ ಗ್ರಹಿಸಿಕೊಳ್ಳುವಂತ ಅರಿವು ದೇವ ಜನರಿಗೆ ಬೇಕು, ವಿಶ್ವಾಸಿಗಳಿಗೆ ಬೇಕು, ವಿಶೇಷವಾಗಿ ಸೇವಕರಿಗೆ ಬೇಕು, ಈ ದೇವರ ವಾಕ್ಯವನ್ನು ಬೋಧನೆ ಮಾಡುವವರಿಗೆ ಬೇಕು. ಅದನ್ನು ಅನುಸರಿಸಿ ನಡೀತೀನಿ ದೇವರ ಮಕ್ಕಳು ಅಂತ ಹೇಳ್ತಾರೆ ನೋಡಿ, ಇವರೆಲ್ಲರಿಗೂ ಬೇಕು ಇದು.
Amen.
Hallelujah. ದೇವರ ಮಕ್ಕಳು ಅಂತ ಹೇಳುವವರು ಯಾರಂದ್ರೆ ಆತನ ಆಜ್ಞೆಗಳನ್ನ ಕೈಕೊಂಡು ನಡೆಯುವ.
Amen.
ಇದನ್ನ ಯೇಸು ಹೇಳ್ತಾರೆ, ನಾನು ನಿಮಗೆ ತೋರಿಸ್ತೀನಿ.
Hallelujah.
ಸರಿ, ಯೋಹಾನನ ಬರೆದ ಸುವಾರ್ತೆ 14ನೇ ಅಧ್ಯಾಯ 21, 22ನೇ ವಾಕ್ಯ ಓದಿ.
ನನ್ನ ಆಜ್ಞೆಗಳನ್ನು
ನನ್ನ ಆಜ್ಞೆಗಳನ್ನು ಹೊಂದಿ ಅವುಗಳನ್ನು ಕೈಕೊಂಡು ನಡೆಯುವವನೇ ನನ್ನನ್ನು ಪ್ರೀತಿಸುವವನು.
Praise the Lord. Second,
ನನ್ನನ್ನು ಪ್ರೀತಿಸುವವನು.
ಯೇಸಪ್ಪ ನಿನ್ನ ಪ್ರೀತಿ ಅಪಾರ ದೇವರೇ, ನೀ ನಮ್ಮ ಮೇಲಿಟ್ಟ ಪ್ರೀತಿ ಅಪಾರ ಎಂಬುದಾಗಿ ಇವರು ಹೇಳ್ತಾರ. ಈಗ ಇವರ ಪ್ರೀತಿ ದೇವರ ಪ್ರೀತಿ ಎಲ್ಲಿ ಕಾಣುತ್ತೆ? ಎಲ್ಲಿ ಗೊತ್ತಾಗೋದು? ದೇವರ ಆಜ್ಞೆಗಳು ಕೈಕೊಂಡು ನಡೆದ್ರೆ ಗೊತ್ತಾಗೋದು.
Amen.
ಈಗ ಸೈತಾನ ಹೇಳ್ತಾನೆ, ನೀನು ಹೇಳು ದೇವರೇ ನಿನ್ನ ಪ್ರೀತಿ ಮಾಡ್ತೀನಿ ಅಂತೇಳಿ. ದೇವರು ನಿನ್ನ ಪ್ರೀತಿ ಮಾಡ್ತಾರೆ, ಅವ್ರು ಹೇಳ್ಬಿಡ್ತಾರೆ ದೇವ್ರು ಪ್ರೀತಿ ಮಾಡ್ತಾ ಇಲ್ಲ ಅಂತ ಗೊತ್ತಾಗಲ್ಲ. ದೇವರು ನಿಮ್ಮನ್ನು ಪ್ರೀತಿ ಮಾಡ್ತಾರೆ, ಕರೆಕ್ಟ್. ಆದರೆ ದೇವರು ಯಾರನ್ನ ಪ್ರೀತಿ ಮಾಡ್ತಾರೆ? ನನ್ನ ಆಜ್ಞೆಗಳನ್ನು ಕೈಕೊಂಡು
ಅವುಗಳನ್ನು ಕೈಕೊಂಡು ನಡೆಯುವವನು ನನ್ನನ್ನು ಪ್ರೀತಿಸುವವನು.
ನಡೆಯುವವರನ್ನ ನಾನು ಪ್ರೀತಿ ಮಾಡ್ತೇನೆ. ಆದರೆ ದೇವರ ಪ್ರೀತಿ ಯಾರ ಮೇಲೆ ಇರುತ್ತಂದ್ರೆ ದೇವರ ಆಜ್ಞೆಗಳ ಕೈಕೊಂಡು ನಡೆಯೋರ್ ಮೇಲೆ ಇರುತ್ತೆ. ಆಗ ನಡೆಯೋರ್ ಮೇಲೆ ಇಲ್ವಾ ಅಂತ ಹೇಳಿದ್ರೆ ಇಲ್ಲ. ಅವ್ರ ಮೇಲಿರುವ ಪ್ರೀತಿ ಮಕ್ಕಳೆಂಬ ಪ್ರೀತಿ ಅಲ್ಲ, ಮನುಷ್ಯರೆಂಬ ಪ್ರೀತಿ. ಅದೇ ಎಲ್ಲರಿಗೆ ದೇವರು ಏನ್ ಹೇಳ್ತಾರೆ? ಮನುಷ್ಯರು ಅಂತ ಹೇಳ್ತಾರೆ. ದೇವರ ಮಕ್ಕಳಾಗಿ ವಿಶ್ವಾಸಿಗಳಾಗೋರ್ಗೆ ಏನ್ ಹೇಳ್ತಾರೆ? ಮಕ್ಕಳು ಅಂತ ಹೇಳ್ತಾರೆ.
Hallelujah.
ಅದುವೇ ವಾಕ್ಯದ ಉಪದೇಶದ ನಡೆಯುವವರಿಗೂ ನಡೆದಿರುವುದರ ವ್ಯತ್ಯಾಸ.
Amen.
ಅವರನ್ನ ಮನುಷ್ಯನಿಂದ ನೋಡ್ತಾರೆ.
ನೋಡ್ರಿ, ಮನುಷ್ಯರನ್ನು ನೋಡಿದ್ ಯಾಕೆ ಅಂತ ಹೇಳಿದ್ರೆ, ನಾನು ಅವರು ಸೃಷ್ಟಿ ಮಾಡಿದ್ದೀನಿ, ಆದ ಕಾರಣ ನಾನು ಸೃಷ್ಟಿಕರ್ತನಲ್ವಾ, ನಾನು ಅವರನ್ನು ಪೋಷಿಸಬೇಕೆಂಬುದಾಗಿ ಪೋಷಿಸ್ತಾ ಇದ್ದೆ ಅಷ್ಟೇ. ಆದರೆ ಅವರಿಗೆ ನನಗೇನು ಸಂಬಂಧ ಇಲ್ಲ, ಮಕ್ಕಳು ತಂದೆ ಎಂಬ ಸಂಬಂಧ ಇಲ್ಲ. ಗಮನಿಸಿ, ಇದನ್ನು ತುಂಬಾ ಜನರು ಗೊತ್ತಾ, ಪ್ರಪಂಚದಲ್ಲಿ ಎಲ್ಲರೂ ದೇವರ ಮಕ್ಕಳೇ. ಎಲ್ಲರೂ ಹೇಗೆ ದೇವರ ಮಕ್ಕಳಾಗ್ತಾರಮ್ಮ? ದೇವರ ಭೂಮಿಯಲ್ಲಿ ನೋಡಿ ಏನ್ ಮಾಡೋದಂತೆ, ದೇವರ ಮಕ್ಕಳಾಗಿ ಸೃಷ್ಟಿ ಮಾಡಿಲ್ಲ. ಗಮನಿಸಿ ಹೇಗೆ ಸೃಷ್ಟಿ ಮಾಡಿದ್ದಾರೆ. ಆದಿಕಾಂಡ 1ನೇ ಅಧ್ಯಾಯದಲ್ಲಿ 26ನೇ ವಾಕ್ಯ.
ಆಮೇಲೆ ದೇವರು ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯರನ್ನು ಉಂಟು ಮಾಡೋಣ.
ಸಾಕು, ನೀವು ಅರ್ಥ ಆಗುತ್ತೆ ನಿಮಗೆ. ದೇವರು ಮನುಷ್ಯರನ್ನ ಸೃಷ್ಟಿ ಮಾಡಿದ್ರು, ಮಕ್ಕಳನ್ನು ಸೃಷ್ಟಿ ಮಾಡಿಲ್ಲ. ದೇವರು ಎಲ್ಲರನ್ನ ಮನುಷ್ಯನ ಸೃಷ್ಟಿ ಮಾಡಿದ್ದಾರೆ. ಆಗ ಮನುಷ್ಯರನ್ನ ಸೃಷ್ಟಿ ಮಾಡಿದವರನ್ನು ತನ್ನ ಮಕ್ಕಳೆಂಬುದಾಗಿ ಅವನೇನ್ ಮಾಡ್ತಾರೆ? ಅಧಿಕಾರ ಕೊಡ್ತಾರೆ, ಸಂಬಂಧ ಕೊಡ್ತಾರೆ, ಮಕ್ಕಳಾಗಿ ಅವರನ್ನು ಮಾರ್ಪಡಿಸ್ತಾರೆ. ಗಮನಿಸಿ ನೋಡಿ, ಇದಕ್ಕೆ ಒಂದು ಟೆಸ್ಟ್ ಇರ್ತಾರೆ. ಆ ಟೆಸ್ಟ್ ಏನು ಗೊತ್ತಾ? ಈಗ ಆದಾಮನನ್ನು ಮನುಷ್ಯನಾಗಿ ಸೃಷ್ಟಿ ಮಾಡಿದ್ರು. ಈ ಆದಾಮನ್ ಯಾರಾಗಬೇಕು? ಮಗನು ಮಗಳಾಗಬೇಕು. ಇವ್ರ ಮಗನು ಮಗಳಾದ್ರ? ಮಗನು ಮಗಳಾದ್ರ? ಇಲ್ಲ, ಮಗನು ಮಗಳಾಗಿಲ್ಲ. ನೀವು ಬೈಬಲ್ ನೋಡಿದ್ರೆ ಇವತ್ತು ದೇವರ ಮಕ್ಕಳು ಅಂತ ಹೇಳಿದ್ರೆ ಅದಕ್ಕೂ ಮನುಷ್ಯನಿಗಿರುವ ವ್ಯತ್ಯಾಸ ಇವತ್ತು ಗೊತ್ತಾಗಿಲ್ಲ. ಬೈಬಲ್ ಹೇಳ್ತದೆ, ದೇವರ ಮಕ್ಕಳು ಎಂಬುದಾಗಿ ಆದಾಮನ ಹವ್ವನ್ನು ಹೇಳಿಲ್ಲ. ಮನುಷ್ಯನ ಸೃಷ್ಟಿ ಮಾಡಿದಾಗ ಅವರನ್ನು ನನ್ನ ಸ್ವರೂಪದಲ್ಲಿ ನನ್ನ ಹೋಲಿಕೆಗೆ ಸರಿಯಾಗಿ ನಾನು ಅವನೇನ್ ಮಾಡ್ತೀನಿ?
ಮನುಷ್ಯರನ್ನು ಸೃಷ್ಟಿ.
ಮನುಷ್ಯರನ್ನ ಸೃಷ್ಟಿ ಮಾಡ್ತೀನಿ. ಹಾಗಾದ್ರೆ ಪ್ರಪಂಚದಲ್ಲಿ ನಿಮಗೆ ಕಾಣೋಣ ಮನುಷ್ಯರು. ಮಕ್ಕಳು ಯಾರಂದ್ರೆ ಅವರು ದೇವರ ಆಜ್ಞೆಗಳನ್ನ ನಿಯಮಗಳನ್ನ ಕೈಕೊಂಡು ನಡೆಯುವವರು. ಇದನ್ನ ದೇವರು ಹೇಳ್ತಾರೆ, ನಾನು ಮಕ್ಕಳು ಯಾರು ತೋರಿಸ್ತೀನಿ. ಮತ್ತೆ ಸಹ ನೆನಪು ಮಾಡ್ಕೊಳ್ಳೋಣ. ಲೂಕನ ಬರೆದ ಸುವಾರ್ತೆ 6ನೇ ಅಧ್ಯಾಯ 47ನೇ ವಾಕ್ಯ.
ನನ್ನ ಮಾತುಗಳನ್ನು ಕೇಳಿ ಅವುಗಳಂತೆ ನಡೆಯುವವನು,
ನೋಡಿ, ನನ್ನ ಮಾತುಗಳನ್ನು ಕೇಳಿ,
ಅವುಗಳಂತೆ ನಡೆಯುವವನು
ನನ್ನ ಮಾತನ್ನ ಕೇಳಿ ಅವುಗಳಂತೆ ನಡೆಯುವವನು ಯಾರಿಗೆ ಸಮಾನ, ಯಾರಿಗೆ ಈಕ್ವಲ್?
ಯಾರಿಗೆ ಸಮಾನನೆಂದರೆ
ಯಾರು?
ನಾನು ನಿಮಗೆ ತಿಳಿಸ್ತೀನಿ. ಆದರೆ ಈ ಕೊನೆ ಕಾಲದಲ್ಲಿ ದೇವರಿಗೂ ದೇವರ ಮಕ್ಕಳಾಗಿರುವ ಜನರಿಗಿರುವಂತಹ ಸಂಬಂಧವನ್ನ ದೇವರ ಭೂಮಿಯಲ್ಲಿ ತೋರಿಸೋದಕ್ಕೇನೆ ದೇವರ ಸಭೆ, ವಿಶ್ವಾಸಿಗಳು, ದೇವರ ಮಕ್ಕಳು, ಆರಾಧನೆ, ಐಕ್ಯತೆ ಇದೆಲ್ಲ ದೇವರು ಕೊಟ್ಟಿರೋದು. ಇದನ್ನ ದೇವ ಜನರು ಅರಿಯಬೇಕು. ಅರಿತರೆ ನಾವು ದೇವರ ಮಕ್ಕಳೆಂಬುದನ್ನ ರೂಪಿಸ್ಕೊಳ್ತೀವಿ. ದೇವರ ಮಕ್ಕಳಾಗಿದ್ರೆ ನಮ್ಮನ್ನು ದೇವರ ರಾಜ್ಯಕ್ಕೆ ಸೇರ್ತಾರೆ. ಇದುವೇ ದೇವರ ಮಕ್ಕಳಿಗೂ ಮನುಷ್ಯರಿಗಿರುವಂತ ವ್ಯತ್ಯಾಸ. ಆದರೆ ವಿಶ್ವಾಸಿಗಳು ಅಂತ ಹೇಳುವವರು, ದೇವರ ಆಲಯದಲ್ಲಿರುವವರು, ಯೇಸುವಿನ ಮೇಲೆ ವಿಶ್ವಾಸ ಇಟ್ಟವರು, ದೇವರ ಆರಾಧನೆ ಮಾಡುವವರು ಯಾರು ಗೊತ್ತಾ? ಅವ್ರು ದೇವರ ಮಕ್ಕಳು. ಇದಕ್ಕೆ ಸಾಕ್ಷಿ ಏನು? ಇದು ಮಾಡಿದ್ರೆ ಸಾಕಲ್ಲ, ದೇವರ ಆಜ್ಞೆಯಂತೆ ನಡಿಬೇಕು. ಅಲ್ಲೆಲೂಯಾ. ಆದರೆ ದೇವರ ಆಜ್ಞೆಯಂತೆ ನಡೆಯುವಂತ ಅನುಭವ ಬಂದರೆ ಅವರನ್ನು ದೇವರ ಮಕ್ಕಳು ಎಂಬುದಾಗಿ ಹೇಳ್ತಾರೆ. ಇದುವೇ ಯೆರೆಮೀಯ ಪ್ರವಾದಿ ಕಾಲದಲ್ಲಿ ಹೇಳಿರೋದು, ನನ್ನ ಆಜ್ಞೆಗಳನ್ನು ಕೈಕೊಂಡು ನಡೆಯುವವರನ್ನು ನನ್ನ ಮಕ್ಕಳು ಎಂಬುದಾಗಿ ನಾನು ಹೇಳ್ತೇನೆ. ಹಳೆ ಒಡಂಬಡಿಕೆಯಲ್ಲಿ ಇಸ್ರಾಯೇಲ್ ಜನರನ್ನ ಐಗುಪ್ತ ದೇಶದ ಇವರನ್ನು ಕರ್ಕೊಂಬಂದಾಗ ಇವರೆಲ್ಲರೂ ದೇವರ ಮಕ್ಕಳಾಗಿಲ್ಲ, ಇವರೆಲ್ಲರೂ ದೇವರ ಆಜ್ಞೆ ಪ್ರಕಾರ ನಡೆದಿಲ್ಲ, ಇವರೆಲ್ಲರೂ ಕಾನಾನ್ ದೇಶಕ್ಕೆ ಹೋಗಿಲ್ಲ. ಕಾರಣ ಏನಂದ್ರೆ, ಅಲ್ಲಿ ಆ ದೇಶಕ್ಕೆ ಹೋಗ್ಬೇಕಂದ್ರೆ ಆಜ್ಞೆ ಇಟ್ಟಿದ್ರು, ಹೀಗೆ ನಡಿಬೇಕು, ಹೀಗೆ ನಡಿಬೇಕು, ಹೀಗೆ ನಡಿಬೇಕಂತ. ಈ ವಿಧೇಯರಾಗಿ ನಡೀತಾರ ಇಲ್ಲೋ ಎಂಬುದನ್ನು ಟೆಸ್ಟ್ ಮಾಡಿಯೇ 40 ವರ್ಷದ ಅವ್ರಿಗೆ ಅವಕಾಶ ಕೊಟ್ಟು ನಡೆದವರೆಲ್ಲರೂ ದಾರಿಯಲ್ಲಿ ನಾಶವಾದರು. ಇದು ಏನಕ್ಕಂದ್ರೆ, ತಾನು ಆದುಕೊಳ್ಳುವ ವಂಶ, ಜನರೇಷನ್, ಸಂತತಿ ಹೆಂಗಿರ್ಬೇಕೆಂಬುದಾಗಿ ದೇವರು ಒಂದು ತೀರ್ಮಾನ ಇಟ್ಟಿದ್ರು. ಅಲ್ಲೇಲೂಯಾ. ಈ ದಿನದಲ್ಲಿ ಕೂಡ ಪ್ರಿಯರೇ, ನಾವು ದೇವರ ಮಕ್ಕಳಾದ ಮೇಲೆ ನಾವು ಹೊಂದಿರುವ ರಕ್ಷಣೆ ವಿಶ್ವಾಸದಲ್ಲಿ ನಾವು ನಡಿಬೇಕು. ಅದಕ್ಕೆ ದೇವರ ಆಜ್ಞೆಗಳನ್ನು ನಾವು ಕೈಕೊಂಡು ನಡಿಬೇಕು. ದೇವರ ಆಜ್ಞೆಗಳನ್ನು ಕೈಕೊಂಡು ನಡೆಯುವಾಗಲೇ ದೇವರು ನಮ್ಮನ್ನು ಮಕ್ಕಳು ಅಂತ ಹೇಳುವುದು. ಈ ಮಕ್ಕಳೆಂಬ ಸಂಬಂಧ ಬರ್ಬೋದು. ಇದಕ್ಕೆ ದೇವರ ಮಕ್ಕಳು ಯಾರೆಂಬುದನ್ನ ಯೇಸು ಸ್ವಾಮಿ ಪ್ರಕಟ ಮಾಡ್ತೀನಿ ಎಂಬುದಾಗಿ ಹೇಳ್ತಾರೆ. ಸರಿ, ಇನ್ನೊಂದು ವಾಕ್ಯವನ್ನು ಕೂಡ ಓದು. ಲೂಕನ ಬರೆದ ಸುವಾರ್ತೆ 11ನೇ ಅಧ್ಯಾಯದಲ್ಲಿ ಏನ್ ಹೇಳ್ತಂದ್ರೆ, 11ನೇ ವಾಕ್ಯದಿಂದ, ನಿಮ್ಮಲ್ಲಿ ತಂದೆಯಾದವನು ಮೀನನ್ನು ಕೇಳಿದ್ರೆ
ತಂದೆಯಾದವನು ಮೀನನ್ನು ಕೇಳುವ ಮಗನಿಗೆ ಹಾವನ್ನು ಕೊಡುವನೇ?
ಹಾವನ್ನು ಕೊಡ್ತಾನ?
ಅಥವಾ ಹಾಗಾದರೆ ಕೆಟ್ಟವರಾದ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆ ಪದಾರ್ಥಗಳನ್ನು
ಸರಿ, ನೆಕ್ಸ್ಟ್ ವಾಕ್ಯ. ಗಮನಿಸ್ರಿ, ಕೆಟ್ಟವರಾಗಿರುವ ನೀವು ನಿಮ್ಮ ಮಕ್ಕಳಿಗೆ ಒಳ್ಳೆ ಪದಾರ್ಥ ಕೊಡುವುದಕ್ಕೆ ನೀವು ಪ್ರಯಾಸ ಪಡ್ತೀರಲ್ಲ.
ನಿಮ್ಮ ಮಕ್ಕಳಿಗೆ ಒಳ್ಳೆ ಪದಾರ್ಥಗಳನ್ನು
ಅವ್ರು ಒಳ್ಳೇದು ಕೊಡೋಕ್ಕಾಗುತ್ತಮ್ಮ? ಒಳ್ಳೆ ಭೂಮಿಯಲ್ಲಿ ಬೇಕಾದ್ರೆ ಹಣ ಕೊಡ್ಬೋದು, ಆಸ್ತಿ ಕೊಡ್ಬೋದು, ಜಮೀನು ಕೊಡ್ಬೋದು, ಇಲ್ಲ ಊಟ ಕೊಡ್ಬೋದು, ಇಲ್ಲ ಅವ್ರ ಜೊತೆ ಕಷ್ಟ ಹೋಗಿ ಕೂತ್ಕೊಂಡು ಆಳ್ಬೋದು, ಎಲ್ಲ ಮಾಡ್ಬೋದು. ಪಾಪ ಕ್ಷಮೆ ಕೊಡೋಕ್ಕಾಗುತ್ತಾ? ರಕ್ಷಣೆ ಕೊಡೋಕ್ಕಾಗುತ್ತಾ? ಈ ಸಂಬಂಧನೇ ಬೇರೆ, ಆ ಸಂಬಂಧನೇ ಬೇರೆ. ಈ ಪ್ರಪಂಚ ಸಂಬಂಧ ಎಂಬುದು ತಿನ್ನುವುದು, ಕುಡಿಯೋದು, ಹೋಗೋದು, ಬರುವುದು, ಸೇರೋದು, ಗುಂಪಾಗೋದು, ಈ ಸಂಬಂಧವು ಈ ಲೋಕದಲ್ಲಿರುವಂತಹ ಮನುಷ್ಯರಿಗಿರುವಂತಹ ಸಂಬಂಧ ಇದು. ಆದ್ರೆ ನನ್ನ ಸಂಬಂಧ ಹಂಗಿಲ್ಲ. ನನ್ನ ಸಂಬಂಧ ದೇವರ ಮಕ್ಕಳಾಗುವ ಸಂಬಂಧ. ದೇವರಿಗೂ ಭೂಮಿ ಮೇಲಿರುವ ಮನುಷ್ಯನನ್ನ ಮಕ್ಕಳಾಗಿ ಮಾಡಿದ ಸಂಬಂಧ. ಇದಕ್ಕೆ ಅವರು ಹೇಳ್ತಾರೆ, ಪರಲೋಕದ ನಿಮ್ಮ ತಂದೆಯಾಗಿರುವ ದೇವರು
ತನ್ನನ್ನು ಬೇಡಿಕೊಳ್ಳುವವರಿಗೆ ಎಷ್ಟೋ ಹೆಚ್ಚಾಗಿ.
ತನ್ನನ್ನು ಬೇಡಿಕೊಳ್ಳುವವರಿಗೆ ನೋಡಿದ್ರ ಸಾಕು. ಈ ಸಮಯದಲ್ಲಿ ನೀವು ಪರಲೋಕದ ದೇವರತ್ರ ಮಕ್ಕಳೆಂಬ ಸಂಬಂಧ ಇಟ್ಟುಕೊಂಡು ಪ್ರಾರ್ಥನೆ ಮಾಡಬೇಕು. ಆ ಮಕ್ಕಳೆಂಬ ಸಂಬಂಧದಲ್ಲಿ ನಾವು ನಿಂತಿರ್ಬೇಕು. ಆ ಮಕ್ಕಳೆಂಬ ಪ್ರೀತಿಯನ್ನ ನಾವು ಅನುಸರಿಸಿ ನಡೆಯುವಂತರಾಗಬೇಕು. ಇದಕ್ಕೆ ಒಂದೇ ನಿಯಮ ಏನು ಗೊತ್ತಾ? ಆತನ ಆಜ್ಞೆಗಳನ್ನು ಕೈಕೊಂಡನೆ, ಆತನ ಉಪದೇಶವನ್ನು ಕೈಕೊಂಡು ನಡೆ, ಆತನ ವಾಕ್ಯವನ್ನು ಕೈಕೊಂಡು ನಡೆ. ಇದನ್ನು ಪರಲೋಕದಲ್ಲಿರುವ ದೇವರು ಹೇಳಿದ್ದಾರೆ, ಭೂಮಿಗೆ ಬಂದ ಯೇಸು ಹೇಳಿದ್ದಾರೆ, ಅದಕ್ಕೆ ಮುಂದೆ ಕಳಿಸಲ್ಪಟ್ಟ ಎಲ್ಲಾ ಪ್ರವಾದಿಗಳು ಹೇಳಿದ್ದಾರೆ. ಹಾಗಾದ್ರೆ ಇವತ್ತು ನಾವು ದೇವರ ಮಕ್ಕಳು ಎಂದಿರುವ ಈ ಸಂಬಂಧವು ಹೇಗಿದೆ ಅಂತಂದ್ರೆ ದೇವರ ಆಜ್ಞೆಗಳನ್ನು ಕೈಕೊಂಡು ನಡೆಯೋದ್ರ ಮೇಲೆ ಇದೆ. ಅಲ್ಲೇಲೂಯಾ. ಸೊ ಈ ದೇವರ ಮಕ್ಕಳೆಂಬ ಸಂಬಂಧದಲ್ಲಿರುವಂತಹ ಅದ್ಭುತಗಳು ಏನು ಎಂಬುದನ್ನ ನಾನು ನಿಮ್ಮ ಮುಂದೆ ತರ್ತೀನಿ. ಅದಕ್ಕೆ ಇದನ್ನು ತರ್ತೀನಿ ಮುಖ್ಯವಾಗಿ. ನೆಕ್ಸ್ಟ್ ನೋಡೋಣ ಮುಂದಕ್ಕೆ. ಯೋಹಾನನ ಬರೆದ ಸುವಾರ್ತೆ 14:31ನೇ ವಾಕ್ಯ.
అయినను నేను తండ్రిని ప్రేమించుచున్నానని లోకము తెలుసుకొనున్నట్లు తండ్రి నాకు ఆజ్ఞాపించినది నెరవేరుటకు నేను ఇలాగ చేయుచున్నాను.
ನೋಡಿ, ಇದಕ್ಕೆ ಫಸ್ಟ್ ಮಾದರಿಯಾಗಿ ನಡೆದಿದ್ದು ಯಾರಮ್ಮ? ಯೇಸು ಸ್ವಾಮಿ. ಯೇಸು ಸ್ವಾಮಿ ಹೇಳ್ತಾರೆ, ನಾನು ಪರಲೋಕದಲ್ಲಿ ಬಂದಿರುವ ದೇವರ ಮಗನು, ದೇವರು. ಇದನ್ನ ಹೆಂಗೆ ತೋರಿಸಿದಂದ್ರೆ, ನನ್ನ ಹತ್ರ ವರ ಇದೆ, ಅಭಿಷೇಕ ಇದೆ, ಎಲ್ಲ ನನ್ನ ಹತ್ರ ಬರ್ರಿ. ಇಲ್ಲ, ಅವ್ರು ಹೇಳಿದ ಏನ್ ಗೊತ್ತಾ? ನಾನಿದನ್ನ ನಡೆದು ತೋರಿಸ್ತೀನಿ. ಹಲ್ಲೆಲೂಯಾ. ಹಾಗಾದ್ರೆ ಪರಲೋಕದಿಂದ ಭೂಮಿಗೆ ಬಂದ ಯೇಸು ಹೇಳ್ತಾರೆ, ನಾನು ದೇವರ ಆಜ್ಞೆಗಳನ್ನ ನಡೆದು ತೋರಿಸ್ತೀನಿ. ಇದು ಹೇಳೋದು, ನಾನು ತಂದೆಯನ್ನ ಪ್ರೀತಿಸ್ತೇನೆ ಎಂಬುದು
ಲೋಕಕ್ಕೆ ತಿಳಿಬೇಕೆಂದು.
ಲೋಕಕ್ಕೆ ತಿಳಿಬೇಕು.
ತಂದೆಯು ನನಗೋಸ್ಕರ
ಗಮನಿಸಿ, ನಾನು ತಂದೆಯನ್ನು ಪ್ರೀತಿಸ್ತೇನೆ ಎಂಬುದು ಯಾರಿಗೆ ಗೊತ್ತಾಗಬೇಕು? ಈ ಲೋಕಕ್ಕೆ ಗೊತ್ತಾಗಬೇಕು. ಆದರೆ ವಿಶ್ವಾಸಿಗಳಾಗಿರುವ ದೇವರ ಮಕ್ಕಳಿಂದ ಹೇಳುವ ನಾವು ದೇವರನ್ನು ಪ್ರೀತಿ ಮಾಡ್ತೆಂಬುದು ನಾವು ನಡೆಯುವುದರಲ್ಲಿ ತೋರಿಸಬೇಕು. ಅಲ್ಲೇಲೂಯಾ, ಅಲ್ಲೇಲೂಯಾ. ಇನ್ನೊಂದು ಸ್ಥಳದಲ್ಲಿ ಹೇಳ್ತಾರೆ, ನಾನು ನ್ಯಾಯ ಪ್ರಮಾಣವನ್ನ ನೆರವೇರಿಸೋದಕ್ಕೆ ಬಂದೆ, ಅದನ್ನೇನ್ ಮಾಡಕ್ಕೆ ಬಂದಿಲ್ಲ, ಅಳಿಸೋದಕ್ಕೆ ಬಂದಿಲ್ಲ. ಮತ್ತಾಯ ಬರೆದ ಸುವಾರ್ತೆ 5ನೇ ಅಧ್ಯಾಯ 15ನೇ ವಾಕ್ಯಗಳು ಓದಿ.
ಮೋಶೆಯ ಧರ್ಮಶಾಸ್ತ್ರವನ್ನಾಗಲಿ ಪ್ರವಾದಿ ವಚನಗಳನ್ನಾಗಲಿ ತೆಗೆದುಹಾಕುವುದಕ್ಕೆ ನಾನು ಬಂದೆನೆಂದು ನೆನಸಬೇಡಿರಿ.
ಹ್ಮ್ ಆ ಆ ಆ ಆ ಆ
ತೆಗೆದುಹಾಕುವುದಕ್ಕೆ ಬಂದಿಲ್ಲ, ನೆರವೇರಿಸುವುದಕ್ಕೆ ಬಂದಿದ್ದೇನೆ.
ಆ. ಅಲ್ಲೇಲೂಯಾ. ಅಂದ್ರೆ ಅದನ್ನ ನಾನು ಪೂರೈಸಕ್ಕೆ ಬಂದೆ ಅಂತ ಹೇಳ್ತಾರೆ.
Hallelujah.
ಆದರೆ ದೇವರ ಆಜ್ಞೆಗಳನ್ನ ಕೈಕೊಳ್ಳೋದನ್ನ ದೇವರು ತನ್ನ ಜೀವಿತವಾಗಿ ಮಾಡಿಕೊಂಡಿದ್ದಾರೆ. ಇವತ್ತು ದೇವರ ಮಕ್ಕಳಂತ ಹೇಳುವವರಿಗೆ ಆಜ್ಞೆ ಬೇಡ, ಇದನ್ನು ಮಾಡಬೇಕು, ಇದನ್ನು ಮಾಡಬಾರ್ದು, ಈಗ ನಡಿಬೇಕು, ಈಗ ನಡಿಬಾರ್ದು, ಈಗ ನಾವು ಇರಬೇಕು, ಹಾಗೆ ಇರಬಾರ್ದು, ಈ ನಿಯಮ ಬೇಡ ಇವತ್ತಿಗೆ. ಅರ್ಥ ಆಗುತ್ತಾ? ಇದು ಕೊನೆ ಕಾಲ ಎಂಬುದು ಸತ್ಯವು ಇಲ್ಲದೆ ಸತ್ಯಕ್ಕೆ ಬರಕಾಲ ಬಂದಿದೆ. ಈಗ ಸತ್ಯಕ್ಕೆ ಬರಕಾಲ ಅಂದ್ರೆ ಈಗ ನಡಿಬೇಕು, ಈಗ ನಡಿಬಾರ್ದು, ಈಗ ಮಾಡ್ಬೇಕು, ಈಗ ಮಾಡಬಾರ್ದು, ಈಗ ಮಾಡಿದ್ರೆ ಆಶೀರ್ವಾದ, ಈಗ ಮಾಡಿದ್ರೆ ದೇವರ ಕೋಪ ಬರುತ್ತೆ ಎಂಬುದನ್ನ ಇಂಥ ಸತ್ಯವನ್ನ ಕೇಳುವಂತ, ಬೋಧಿಸುವಂತ, ಬೋಧನೆ ಕೇಳುವಂತ ಜನರ ಕಾಲ ಇದಲ್ಲ. ಇದೇ ಕಠಿಣ ಕಾಲ.
Hallelujah.
ನಾವು ಎಚ್ಚೆತ್ತುಕೊಳ್ಬೇಕು.
Amen.
ನಾವು ದೇವರ ಮಕ್ಕಳಾಗಿದ್ದರೆ ಅದಕ್ಕೆ ಯೇಸು ಹೇಳ್ತಾರೆ, ನಾನು ನ್ಯಾಯ ಪ್ರಮಾಣವನ್ನ ನೆರವೇರಿಸೋದಕ್ಕೆ ಬಂದಿರೋ ಹೊರತು ಅದನ್ನು ಅಳಿಸೋದಕ್ಕೆ ಅಲ್ಲ.
Hallelujah.
ಆದರೆ ನಾನು ದೇವರ ಮಗನೆಂಬುದನ್ನು ಹೆಂಗೆ ಪ್ರಕಟಿಸಿದೆ ಅಂದ್ರೆ ಆತನ ಆಜ್ಞೆಗಳನ್ನು ಕೈಕೊಂಡು ನಡೆದು.
Amen. Amen.
ಇದು ಯೇಸು ಸ್ವಾಮಿ ಕೊಟ್ಟ ಸಾಕ್ಷಿ. ಹಲ್ಲೆಲೂಯಾ. ಆದರೆ ನಿತ್ಯವಾಗಿರುವ ದೇವರ ಮಕ್ಕಳೆಂಬ ಆ ಸಂಬಂಧದಲ್ಲಿ ಸೇರಿಸೋದಕ್ಕಾಗಿ ದೇವರು ಹೇಳ್ತಾರೆ, ಯೇಸು ಸ್ವಾಮಿ ಭೂಮಿಗೆ ಬಂದಿದ್ದು, ಯೇಸು ಸ್ವಾಮಿ ಬರೋದಕ್ಕೆ ಮುಂಚೆ ಸೇವಕರನ್ನು ಕಳಿಸಿದ್ದು, ಈ ಭೂಮಿಯಲ್ಲಿ ತನ್ನ ಸಭೆಯನ್ನು ಸ್ಥಾಪನೆ ಮಾಡಿ ತನ್ನ ನಾಮದ ಮೇಲೆ ವಿಶ್ವಾಸಗಳು ದೇವರ ಮಕ್ಕಳಾಗಿ ಮಾಡೋ ಈ ಎಲ್ಲ ಉದ್ದೇಶ ಏನು ಗೊತ್ತಮ್ಮ? ಮಲಾಕಿ ಪುಸ್ತಕದಲ್ಲಿ ಓದಿ ನೋಡಿ, 4ನೇ ಅಧ್ಯಾಯ ಓದಿ.
ನಾನು ಬಂದು ದೇಶವನ್ನು
ನಾನು ಬಂದು ದೇಶವನ್ನು ಲೋಕವನ್ನು ಶಾಪದಿಂದ ಹತ ಮಾಡದಂತೆ, ಅಂದ್ರೆ ಅವರವರು ನಡ್ಕೊಂಡಿರುವ ನಡತೆಯಲ್ಲಿ ಬಂದಿರುವಂತ ದೇವರ ಕೋಪ ಶಾಪದಿಂದ ಅವರನ್ನ ನಾಶ ಮಾಡದಂತೆ,
ಶಾಪದಿಂದ ಹತಮಾಡದಂತೆ, ಕರ್ತನ ಆಗಮನದ ಭಯಪಡುವಾಗ
ಕರ್ತನ ಆಗಮನದ, ಅರೆ ಯೇಸು ರಕ್ಷಕನು ದೇವರು ಬರುವಂತ ಆ ಕಾಲವನ್ನು ಕುರಿತು ಮಲಾಕಿ ಪ್ರವಾದಿ ಹೇಳಿರೋದು.
ಬರೀ ಯೇಸುವಾಗಿ ಬರೋದು ಮಾತ್ರ ಅಲ್ಲಮ್ಮ. ಯೇಸು ಭೂಮಿಯಲ್ಲಿ ಬಂದು ರಕ್ಷಣೆ ಮಾರ್ಗವನ್ನು ಉಂಟು ಮಾಡಿ, ಸಭೆಯನ್ನು ಉಂಟು ಮಾಡಿ, ಜನರನ್ನು ಉಂಟು ಮಾಡಿ, ಸೇವಕರನ್ನು ಉಂಟು ಮಾಡಿ, ಉಪದೇಶ ನಿಯಮಗಳನ್ನು ಕೊಟ್ಟು ಇದನ್ನು ಅನುಸರಿಸಿ ನಡೆಯೆಂಬುದಾಗಿ ಅವರಿಗೆ ಆಜ್ಞಾಪಿಸುವ ಈ ನಿಯಮವನ್ನು ಪಾಲಿಸಬೇಕೆಂಬುದಕ್ಕೋಸ್ಕರವಾಗಿಯೂ, ಕಡೆಯದಾಗಿ ಯೇಸು ಸ್ವಾಮಿ ಆಕಾಶ ಬರುವ ಆ ದಿನವನ್ನು ಗುರುತಿಸಿ ಕರ್ತನು ಕರ್ತನ ಆಗಮನದ ಭಯಂಕರವಾಗಿರುವಂತ ಮಹಾದಿನವು.
ಕರ್ತನ ಆಗಮನದ ಭಯಂಕರವಾದ ಮಹಾದಿನವು.
ಹಾಗಾದ್ರೆ ಯೇಸು ಬರುವ ದಿನ ಸಂತೋಷ ದಿನನ? ತುಂಬಾ ಜನರಿಗೆ ಸಂತೋಷವಾಗಿ ಅಮ್ಮ, ಈ ಭೂಮಿಯಲ್ಲಿ ಕರ್ತನು ಬರುವ ದಿನ ಭಯಂಕರವಾಗಿರುವ ದಿನ. ಯಾಕೆ ಗೊತ್ತಾ? ಒಂದು ಸೆಕೆಂಡಲ್ಲಿ ಮರುರೂಪ ಆಗಬೇಕು. ಒಂದು ಸೆಕೆಂಡಲ್ಲಿ ಒಬ್ಬೊಬ್ಬರ ಜೀವಿತ ಸರಿ ಆಗಬೇಕು. ಒಂದು ಸೆಕೆಂಡಲ್ಲಿ ಅವರ ಜೀವಿತವು ದೇವರ ಮಕ್ಕಳೆಂಬ ಸ್ಥಾನದಲ್ಲಿ ಆತನೊಂದಿಗೆ ಸೇರುವಂತ ಭಾಗ್ಯವನ್ನು ಪಡೆದುಕೊಳ್ಬೇಕು. ಅದಕ್ಕೆ ಪ್ರಿಪೇರ್ ಮಾಡುವುದೇ ಮಕ್ಕಳೆಂಬ ಸ್ಥಾನ. ಮಕ್ಕಳೆಂಬ ಸಣ್ಣ ವಿಷಯ ಅಲ್ಲ. ಆತನ ರಕ್ತದಲ್ಲಿ, ಆತನ ವಾಕ್ಯದ ಬಲದಲ್ಲಿ ನಾವು ಮಾಡುವಂತ ಜೀವನವೇ ನಮ್ಮನ್ನು ರೂಪಿಸುವಂತ ಅನುಭವ. ಈ ಅನುಭವ ನಮ್ಮಲ್ಲಿ ಆಗಬೇಕೆಂಬುದೇ ಆ ದಿನ ಮಗ ಭಯಂಕರವಾಗಿರುವ ದಿನ.
ಭಯಂಕರವಾದ.
ಪ್ರಿಯರೇ, ಸತ್ಯವೇದ ಹೇಳ್ತದೆ, ಈಗೋ ಆ ಕರ್ತನ ದಿನ ಬರುತ್ತೆ. ಇವಾಗ ನಾನು ಬರೆದ ಸುವಾರ್ತೆ 14:30 ಓದಿ.
ಇನ್ನು ನಾನು ನಿಮ್ಮ ಸಂಗಡ ಬಹಳ ಮಾತುಗಳನ್ನಾಡುವುದಿಲ್ಲ, ಯಾಕಂದರೆ ಇಹಲೋಕಾಧಿಪತಿಯು ಬರುತ್ತಾನೆ,
ಆ ಆ ಆ ಆ ಆ ಆ ಅರ್ಥ ಮಾಡ್ಕೋಬೇಕು.
ಅವನಿಗೆ ಸಂಬಂಧಪಟ್ಟದ್ದು ಯಾವುದೊಂದೂ ನನ್ನಲ್ಲಿಲ್ಲ.
ನಾನು ದೇವರ ಮಗನು, ನನಗೆ ತಂದೆಯಾಗಿರೋ ದೇವರಿಗೆ ಸಂಬಂಧ ಇದೆ, ನನಗೆ ಪ್ರಪಂಚದಲ್ಲಿ ಸಂಬಂಧ ಇಲ್ಲ. ವಿಶ್ವಾಸ ಹೇಗೆ ನಡಿಬೇಕು ಗೊತ್ತಾ? ಈ ಪ್ರಪಂಚದಲ್ಲಿ ಆಸ್ತಿ, ಅಂತಸ್ತು, ಸ್ನೇಹಿತ, ನೆಂಟರು, ಕುಟುಂಬ ಎಲ್ಲರಿದ್ರು ಕೂಡ ಈ ಸಂಬಂಧಕ್ಕಿಂತ ಮೇಲಾಗಿ ನಾನು ದೇವರ ಸಭೆಯೊಂದಿಗೆ, ದೇವರ ನಾಮದೊಂದಿಗೆ, ದೇವರ ಮಕ್ಕಳೆಂಬ ಸ್ಥಾನದಲ್ಲಿ ನನಗಿರುವ ಆ ಸಂಬಂಧವು ದೊಡ್ಡದಾಗಿರ್ಬೇಕು. ಹಲ್ಲೆಲೂಯಾ. ಇದನ್ನ ಮಾಡಿ ತೋರಿಸಿದವರು ನಮ್ಮ ಯೇಸು ಒಬ್ಬರೇ. ಹಲ್ಲೆಲೂಯಾ. ಯಾರಾದ್ರೂ ಮುಖಮುಖವಾಗಿ ನಿಂತ್ಕೊಂಡು ಮರಿಯವನ್ನು ಕೂರಿಸಿ, ಅವ್ರ ತಮ್ಮ ತಂಗಿಂದ್ರೆ ಎಲ್ಲ ನಾಲ್ಕು ಜನ ಕೂರಿಸಿ, ಹೆಸರಿಗಿರುವ ತಂದೆ ಯೋಸೇಫರು ಅವರೆಲ್ಲ ಇದ್ಬಿಟ್ಟು ಹೊರಗೆ ಕರೀತಾರೆ. ಅವ್ರಿಗೆ ಹೇಳ್ತಾರೆ, ನಿಮ್ಮಪ್ಪ, ನಿಮ್ಮಮ್ಮ, ನಿಮ್ಮ ತಂಗಿ, ನಿಮ್ಮ ತಮ್ಮಂದಿರೆಲ್ಲ ಬಂದು ಹೊರಗೆ ಕರಿತಾ ಇದ್ದಾರಪ್ಪ, ಏನ್ ಹೇಳ್ತೀಯ ಅಂತ. ಅದಕ್ಕೆ ಅವ್ರು ಏನು ಹೇಳಿ ಗೊತ್ತಾ? ನನ್ನ ತಂದೆಯಾಗಿರೋ ಮಾತನ್ನು ಕೇಳಿ ಅದರಂತೆ ನಡಿಬವರು, ಉಪದೇಶದ ನಡಿಬವರೇ ನನಗೆ ತಾಯಿ, ಅಣ್ಣ, ತಮ್ಮ, ಅಕ್ಕ, ತಂಗಿ. ಯಾವ ತರ ನಾವು ಯೋಚನೆ ಮಾಡಿದೇವಮ್ಮ? ನನ್ನ ಯೇಸು ಬರುತ್ತೆ ನನಗೆ ಈ ಈ ಈ ಸಂಬಂಧಕ್ಕಿಂತ ಮೇಲಾಗಿರುವ ಸಂಬಂಧ ನನಗೆ ದೇವರೊಂದಿಗೆ ಮಗನು ಮಗಳೆಂಬ ಸಂಬಂಧ ಇದೆ ಎಂಬುದಾಗಿ ನಿಲ್ಲುವವರಿಗೆ ತಟ್ಟನೆ ದೇವರ ಶಬ್ದ ಕೇಳ್ತದೆ.
ಆಗ 1 ಥೆಸಲೋನಿಕರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯದಲ್ಲಿ ತಟ್ಟನೆ ಆಕಾಶದಲ್ಲಿ ಒಂದು ಶಬ್ದ ಕೇಳ್ತದೆ. ಏನ್ ಹೇಳ್ತದೆ?
ಕರ್ತನು ತಾನೇ ಆಜ್ಞಾ ಪ್ರಧಾನ ದೂತನ
ಕರ್ತನು ತಾನೇ ಆಜ್ಞಾಘೋಷದೊಡನೆ, ಪ್ರಧಾನ ದೂತನ ಶಬ್ದದೊಡನೆ, ದೇವರ ತುತ್ತೂರಿ.
ದೇವರ ತುತ್ತೂರಿ ಧ್ವನಿಯೊಡನೆ.
ಹಲ್ಲೆಲೂಯಾ. ದೇವದೂತರು ಬರ್ತಾರೆ. ಅವು ಬರ್ಬೇಕಾದ್ರೆ ನೆಂಟ ಬರಲ್ಲ, ಸ್ನೇಹಿತ ಬರಲ್ಲ, ಹಣ ಕೊಡೋನ್ ಬರಲ್ಲ, ಫಂಕ್ಷನ್ ಕರೆಯೋನ್ ಬರಲ್ಲ, ದೇಶ ನಮಗೆ ಯಾವ ಸಂಬಂಧದಲ್ಲಿ ಇವರು ಯಾರು ಬರಲ್ಲ. ಅವಾಗ ಈ ಸಂಬಂಧ ಒಂದು ಕಾಣಲ್ಲ. ನಮಗೆ ಒಂದೇ ಒಂದು ಸಂಬಂಧ, ಆತನ ಆಜ್ಞೆಗಳು ಕೈಕೊಂಡು ನಡೆದಿದೆ. ಆತನ ಸಭೆಯೊಂದಿಗೆ ಮಕ್ಕಳೆಂಬ ಸಂಬಂಧ, ರಕ್ತದಲ್ಲಿರುವ ಸಂಬಂಧ, ಕರ್ತನ ಭೋಜನದಲ್ಲಿರುವ ಸಂಬಂಧ, ದೇವರನ್ನು ಘನಪಡಿಸುವ ಸಂಬಂಧ, ಆರಾಧನೆಯ ಸಂಬಂಧ. ಈ ಸಂಬಂಧವು ದೇವರ ಮಕ್ಕಳ ಬದುಕೆ ನಮ್ಮನ್ನು ರೂಪಿಸುವುದಕ್ಕೆ ಕೊಡಲ್ಪಟ್ಟ ಸಂಬಂಧ. ಈ ಸಂಬಂಧಗಳನ್ನು ಇವತ್ತು ಸೈತಾನ ಏನ್ ಮಾಡ್ತಾನೆ? ಅನೇಕ ದಾರಿಗಳಲ್ಲಿ ಅಡ್ಡಿ ಮಾಡ್ತಾನೆ. ಗೆಲ್ರಿ, ನೀವು ಗೆಲ್ಲಬೇಕು. ಗೆಲ್ಲುವುದಕ್ಕೆ ದೇವರು ನಿಮ್ಮನ್ನು ಮಕ್ಕಳಾಗಿ ಕರೆದಿರ. ಹಲ್ಲೆಲೂಯಾ. ಈ ಮಕ್ಕಳು ತಂದೆ ಈ ಸಂಬಂಧ ನಾವು ಅರ್ಥ ಮಾಡಿಕೊಂಡ್ರೆ, Paul ಹೇಳ್ತಾರೆ ನೋಡ್ರಿ, ನನ್ನನ್ನು ಕ್ರಿಸ್ತನ ಪ್ರೀತಿಯಿಂದ ಯಾರು ಅಗಲಿಸಕ್ಕಾಗಲ್ಲ. ನನ್ನನ್ನ ನಾನು ಒಂದು ರಕ್ಷಣೆ ಅನುಭವದಿಂದ, ನನ್ನ ಸಭೆಯಿಂದ, ನನಗೆ ದೇವರು ಕೊಟ್ಟ ಸೇವಕರ ಉಪದೇಶದಿಂದ ಈ ಜೀವನ ಕೊನೆ ಪರ್ಯಂತ ನನ್ನನ್ನು ಯಾರು ಅಗಲಿಸಕ್ಕಾಗಲ್ಲ. ಯಾಕಂದ್ರೆ ಅದು ಕ್ರಿಸ್ತನ ಮೇಲಿಟ್ಟ ಪ್ರೀತಿ, ಅದು ದೇವರ ಮೇಲಿಟ್ಟ ಪ್ರೀತಿ, ಅದು ದೇವರಲ್ಲಿ ಇರುವಂತ ಮಕ್ಕಳೆಂಬ ಸಂಬಂಧದಲ್ಲಿರುವಂತ ಪ್ರೀತಿ, ಅದು ಯೇಸುವಿನ ರಕ್ತದಲ್ಲಿ ಉಂಟಾಗಿರುವ ಸಂಬಂಧ. ಅದುವೇ ನನಗೆ ಶ್ರೇಷ್ಠ ಸಂಬಂಧ. ಇದರಲ್ಲಿ ನಾವು ಜೀವಿಸಿದ್ರೆ ತಂದೆ ಮನಸ್ಸು ಮಕ್ಕಳ ಕಡೆಗೆ, ಮಕ್ಕಳ ಮನಸ್ಸು ತಂದೆ ಕಡೆಗೆ, ತಂದೆ ಜೊತೆಯಲ್ಲಿ ಮಕ್ಕಳು, ಮಕ್ಕಳ ಜೊತೆಗೆ ತಂದೆ. ಇದರಲ್ಲಿ ಬಾಳುವುದಕ್ಕೆ ದೇವರು ನಮಗೆ ಇಟ್ಟಿರುವುದೇ ನಿತ್ಯವಾಗಿರೋ ರಾಜ್ಯ, ಪರಲೋಕ ರಾಜ್ಯ. ಇದನ್ನೇ ಯೇಸು ಸ್ವಾಮಿ ಹೇಳ್ತಾರೆ. ಲೂಕನ ಬರೆದ ಸುವಾರ್ತೆ 6ನೇ ಅಧ್ಯಾಯ 46ರಿಂದ 49 ವಾಕ್ಯವ್ರಿಗೆ ಏನ್ ಹೇಳುತ್ತೆ?
ಇದಲ್ಲದೆ ನೀವು ನನ್ನನ್ನು ಸ್ವಾಮಿ ಸ್ವಾಮಿ ಅಂತ ಕರೆದು ನಾನು ಹೇಳುವುದನ್ನು ನಡೆಸದೆ ಇರುವುದೇಕೆ? ನನ್ನ ಬಳಿಗೆ ಬಂದು ನನ್ನ ಮಾತುಗಳನ್ನು ಕೇಳಿ ಅವುಗಳಂತೆ ನಡೆಯುವವನು ಯಾರಿಗೆ ಸಮಾನನೆಂಬುದನ್ನು ನಿಮಗೆ ತೋರಿಸುತ್ತೇನೆ.
ನೋಡಿ, ಇಲ್ಲಿ ಗಮನಿಸಿ. ರಕ್ಷಕನೇ, ಒಳ್ಳೆಯವನೇ, ಕುರುಬನೇ, ಸಹಾಯಕನೇ, ಮೃತ್ಯುಂಜಯನೇ, ಈಗ ಹೇಳ್ಬಿಟ್ಟು ಯೇಸು ಮರಲಾಗಲ್ಲ. ದೇವರು ಹೇಳ್ತಾರೆ, ನಡೀರಿ, ನೀವು ನನ್ನ ಮಕ್ಕಳು, ನನ್ನ ಆಜ್ಞೆ ಕೈಕೊಂಡು ನಡೆಯುವಾಗ ನಿಮ್ಮ ಮಕ್ಕಳಾಗಿರ್ತೀರಿ, ನಿಮ್ಮ ಶಬ್ದಕ್ಕೆ ನಾನು ಕಿವಿ ಕೊಡ್ತೀನಿ. ಆಗ ನಡೆಯದೆ ಮಾಡುವ ಯಾವ ಶಬ್ದಕ್ಕೆ ನಾನು ಕಿವಿ ಕೊಡಲ್ಲ.
ಅಂದ್ರೆ ನಡೆಯುವವರು ಯಾರೆಂಬುದನ್ನು ಹೇಗೆ ತೋರಿಸು ಗೊತ್ತಾ? ಬನ್ನಿ ತೋರಿಸ್ರಿ. ಅಲ್ಲಿ ಯೇಸು ಹೇಳ್ತಾರೆ,
ನನ್ನ ಮಾತುಗಳನ್ನು ಕೇಳಿ
ನನ್ನ ಮಾತುಗಳನ್ನು ಕೇಳಿ ಅವುಗಳಂತೆ ನಡೆಯುವವರು ಯಾರು ಗೊತ್ತಾ?
ಅವುಗಳಂತೆ ನಡೆಯುವ ಯಾರಿಗೆ
ಬಂಡೆ ಮೇಲೆ ಆಳವಾಗಿ ಅಗಿದು ಬಂಡೆ ಮೇಲೆ ಅಸ್ಥಿಭಾರ ಹಾಕಿ ಮನೆಯನ್ನ ತನ್ನ ಕುಟುಂಬವನ್ನ ಕಟ್ಟಿಕೊಂಡ ಬುದ್ಧಿಯುಳ್ಳ ಮನುಷ್ಯರು ಅವರೇ ನನ್ನ ಮಕ್ಕಳು.
ಅವನು ಆಳವಾಗಿ ಬಂಡೆಯ ಮೇಲೆ ಅಸ್ತಿವಾರ ಮನೆ ಕಟ್ಟಿಕೊಂಡು
ಪರಲೋಕ ದೇವರ ಮುಂದೆ ನಮ್ಮನ್ನು ತಗ್ಗಿಸೋಣ. ನಿಮ್ಮ ಸಂಬಂಧವು ತಂದೆಯಾಗಿರುವ ದೇವರೊಂದಿಗೆ, ದೇವರ ಸಭೆಯೊಂದಿಗೆ, ದೇವರ ಕುಟುಂಬದೊಂದಿಗೆ, ದೇವರ ಸೇವಕರೊಂದಿಗೆ ಈ ಐಕ್ಯದಲ್ಲಿ ಬಲಪಡಿಸೋ, ಬಲಪಡಿಸುವ, ಎಚ್ಚೆತ್ತುಕೋ. ಪ್ರಾರ್ಥನೆ ಮಾಡೋಣ. ಭೂಪರಲೋಕದ ಒಡೆಯನಾಗಿ ಸಲ್ಲಿಸಿದ ದೇವರೇ, ಈ ಒಳ್ಳೆ ಸಮಯಕ್ಕಾಗಿ ಸ್ತೋತ್ರಯ್ಯ. ನಿನ್ನ ನಾಮದ ಮಹಿಮೆ ದೇವರೇ, ನಿನ್ನ ಪ್ರಸನ್ನತೆ ದೇವರೇ, ಒಂದೊಂದು ಕುಟುಂಬದಲ್ಲಿಯೂ ಒಂದೊಂದು ವ್ಯಕ್ತಿಯಲ್ಲಿಯೂ ಓ ತಂದೆ ಮಕ್ಕಳ ಮಹಾ ಸಂಬಂಧವು ನಿನ್ನ ಸಭೆಯ ಸೇವಕರು ನಿನ್ನ ಉಪದೇಶದಲ್ಲಿ ನೆಲೆಗೊಳ್ಳುವುದಕ್ಕೆ ಅದ್ಭುತ ಕಾರ್ಯ ಮಾಡಯ್ಯ, ಅದ್ಭುತ ಕಾರ್ಯ ಮಾಡಯ್ಯ. ಒಬ್ಬೊಬ್ಬರ ಮುರಿದ ಮನಸ್ಸನ್ನು ನೋಡು, ದುಃಖದಲ್ಲಿರುವ ಹೃದಯವನ್ನು ನೋಡು, ಭಾರದಲ್ಲಿರುವ ಮನಸ್ಸನ್ನು ನೋಡು, ಸಂಗತಗಳನ್ನು ನೋಡು. ನಿನ್ನ ನಾಮದಲ್ಲಿ ಒಬ್ಬೊಬ್ಬರನ್ನು ಸಂತೈಸು ರಾಜ, ಒಬ್ಬೊಬ್ಬರಿಗೆ ಬಿಡುಗಡೆ ಕೊಡು ರಾಜ, ಸಹಾಯದ ಮಾರ್ಗವನ್ನು ನಡೆಸು ರಾಜ. ನಿನ್ನ ದೂತರನ್ನು ಕಳಿಸು, ಕಾವಲಾಗಿರಿಸು, ಸಹಾಯಕ್ಕಾಗಿ ಅದ್ಭುತ ಕಾರ್ಯ ಮಾಡು. ನಿನ್ನ ಪಾದದಲ್ಲಿ ತಗ್ಗಿಸುವಯ್ಯ. ಇದನ್ನು ವಂಚಿಸೋದಕ್ಕೆ, ಕೆಡಿಸೋದಕ್ಕೆ ಹೋರಾಡುವಂತಹ ದುಷ್ಟ ಕ್ರಿಯೆಗಳು, ದುಷ್ಟ ಆತ್ಮವು, ಸೈತಾನ ಕೃತ್ಯಗಳು, ಸೈತಾನ ಆತ್ಮವು ಯೇಸು ನಾಮದಲ್ಲಿ ತೊಲಗಲಯ್ಯ, ಯೇಸು ನಾಮದಲ್ಲಿ ಲಯವಾಗಲಯ್ಯ. ಅದ್ಭುತ ಕಾರ್ಯ ಮಾಡಿ ರಾಜ. ನಿನ್ನ ಆಜ್ಞೆಗಳನ್ನು ಕೈಕೊಂಡು ನಿನ್ನ ನಾಮದ ಮಹಿಮೆಗಾಗಿ ಬಿಡುವಂತ ಕೃಪೆಯನ್ನು ಒಬ್ಬೊಬ್ಬರಿಗೆ ಕೊಡು ರಾಜ. ಅದ್ಭುತ ಕಾರ್ಯ ಮಾಡು ಕರ್ತನೆ. ಸಂತೈಸು, ಬಲಪಡಿಸು, ಧೈರ್ಯಪಡಿಸು, ಬಲಪಡಿಸು. ನಿನ್ನ ಆಜ್ಞೆಗಳನ್ನು ಕೈಕೊಂಡು ನಡೆಯುವಂತ ಎಲ್ಲ ಕೃಪೆ ನಿಮ್ಮ ಮಕ್ಕಳು ಒಬ್ಬೊಬ್ಬರನ್ನು ತುಂಬಿಸು ರಾಜ. ಬಲಹೀನತೆಗಳು ಬಿಟ್ಟು ಹೋಗಲಿ, ಭಾರಗಳು ಬಿಟ್ಟು ಹೋಗಲಿ, ಸಂಕಟಗಳು ಬಿಟ್ಟು ಹೋಗಲಿ, ಶೋಧನೆಗಳು ಬಿಟ್ಟು ಹೋಗಲಿ, ಹೋರಾಟಗಳು ಬಿಟ್ಟು ಹೋಗಲಿ. ಯೇಸು ನಾಮದಲ್ಲಿ ಆಜ್ಞಾಪಿಸುವಯ್ಯ. ಅದ್ಭುತ ಕಾರ್ಯ ಮಾಡು. ನೀನು ಹಾಗೆ ಮಾಡೋದಕ್ಕಾಗಿ ಸ್ತೋತ್ರ ಕರ್ತನೆ. ನಿನ್ನ ಸಮಾಧಾನ, ಬಲ, ಕೃಪೆ ನಮ್ಮ ಮಕ್ಕಳಿಗೆ ಕೊಡು ಯೇಸು ನಾಮದಲ್ಲಿ ತಂದೆಯೇ. ಆಮೇನ್, ಆಮೇನ್.